ಹನುಮ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಭಕ್ತಿ ಮೆರೆದ ಎಲ್ಲ ಭಕ್ತರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಶಾಸಕ ಗಣೇಶ ಹುಕ್ಕೇರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಹನುಮ ಜಯಂತಿಯಂದು ಏಪ್ರಿಲ್ ಹನ್ನೆರಡರಂದು ಬೆಳಗ್ಗೆ ಆರು ಗಂಟೆಗೆ ಸುಮಾರಿಗೆ ಶಾಸಕ ಶ್ರೀ ಗಣೇಶ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಸುಮಾರು ಹನ್ನೆರಡು ಕಿಲೋಮೀಟರ್ ಚಿಕ್ಕೋಡಿಯಿಂದ ತೋರನಹಳ್ಳಿ ಮಾರುತಿ ದೇವಸ್ಥಾನವರೆಗೆ ಧಾರ್ಮಿಕ ಭಾವನೆಗಳೊಂದಿಗೆ ಭವ್ಯ ಹನುಮ ಪಾದಯಾತ್ರೆಯನ್ನು ಮಾಡಿ ಹನುಮ ದರ್ಶನ ಪಡೆದು ಮಾತನಾಡಿದರು. ಈ ದೇವಸ್ಥಾನಕ್ಕೆ ಸುಮಾರು ಇಪ್ಪತ್ತೈದು ಕೆಜಿ ಬೆಳ್ಳಿಯಿಂದ ಮಾಡಿದ ಹನುಮಾನ್ ರಕ್ಷಾ ಕವಚ ಸ್ಥಾಪನೆ, ಇಪ್ಪತ್ತೈದು ಸಾವಿರ ಭಕ್ತರಿಗೆ ಮಹಾಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ದೀವಿ. ಹನುಮ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಭಕ್ತಿ ಮೆರೆದ ಎಲ್ಲ ಭಕ್ತರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿದರು.
ಪವಿತ್ರ ಸ್ಥಳದಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಸುಮಾರು ಸೌ ಉಗಮ ಆಗಂತ ಹನುಮಾನ್ ಮಂದಿರ ಇವತ್ತ ಬೆಳಗ್ಗಿನಿಂದ ಹದಿನಾರು ಕಿಲೋಮೀಟರ್ ಪಾದಯಾತ್ರೆ ನಿಮಿತ್ತವಾಗಿ ಬೆಳ್ಳಿದು ಸುಮಾರು ಇಪ್ಪತ್ತೈದು ಕೆ ಜಿ ಎಲ್ಲ ಭಕ್ತರು ಕೂಡಿ ಒಂದು ಖುಷಿದಿಂದ ಎಲ್ಲರದು ಒಂದು ಸೌಭಾಗ್ಯ ಇಪ್ಪತ್ತೈದು ಕೆ ಜಿ ಬೆಳ್ಳಿದ ನಾವು ಇವತ್ತ ಆ, ಮೂರ್ತಿಗ ಅಲ್ಲಿ ಒಂದು ಇದು ಮಾಡಿಸಿದ್ವಿ, ಲೀಪ್ ಒಂದು ಕಾರ್ಯಕ್ರಮ ಒಂದು ಮಾಡಿಸಿದ್ವಿ. ಸುಮಾರು ಇಪ್ಪತ್ತೈದು ಸಾವಿರ ಭಕ್ತರಿಗೆ ಇವತ್ತ ಅನ್ನದಾನ ಕಾರ್ಯಕ್ರಮ ಎಲ್ಲರೂ ಕೂಡಿ ಇವತ್ತ ಕಮಿಟಿದವರಾಗಲಿ ನಾವಾಗಲಿ ವಿಶೇಷವಾಗಿ ಪ್ರಯತ್ನದಿಂದ ಇಲ್ಲಿ ಮಾಡುವಂಥದ್ದು ಒಂದು ವ್ಯವಸ್ಥೆ ಆಗೈತಿ. ಸುಮಾರು ಹದಿನಾರು ಕಿಲೋಮೀಟರ್ ಏನು ಭಕ್ತರು ನಡ್ಕೊಂಡು ಬಂದಿದ್ದಾರೆ. ನಾವೊಂದು ಶಾಸಕರಾಗಿ, ಒಂದು ಪ್ರತಿನಿಧಿಯಾಗಿ, ಆಂಜನೇಯ ಭಕ್ತನಾಗಿ ನಮ್ಮ ಜೊತೆ ಯಾರ್ಯಾರು ಬಂದಿದ್ದಾರೋ ಅವ್ರೆಲ್ಲರಿಗೂ ನಾ ಮನಪೂರ್ವಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಪಕ್ಕಕ್ಕೆ ಒಂದು ಶನಿದೇವ್ರ ಗುಡಿನೂ ಕಟ್ಟಾಕ್ತಿರತ್ತ.
ಹೌದೌದು, ಪಕ್ಕಕ್ಕೆ ಒಂದು ಜಾಗ ಖುಲ್ಲ ಇತ್ತು. ದೇವ್ರ ಒಂದು ಅನುಗ್ರಹದಿಂದ ಅಲ್ಲಿ ಒಂದು ಜಾಗ ಖುಲ್ಲ ಇರು ಖಾಲಿ ಇರೋದ್ರಿಂದ ಒಂದು ಅರವತ್ತು ಲಕ್ಷ ರೂಪಾಯಿ ಅನುದಾನದಾಗ ಒಂದು ಶನಿ ಮಂದಿರ ಸುಮಾರು ಈಗ ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ. ಇನ್ನ ಒಳಗಿಂದ ಗರ್ಭಗುಡಿ ಕಳಸಾರೋಹಣ ಮಾಡಿ ಮೂರ್ತಿ ಇನ್ನೊಂದು ಮೂರು ತಿಂಗಳದಾಗ, ಶ್ರಾವಣ ತಿಂಗಳದಾಗ ಅದ ಅದನ್ನೊಂದು ಓಪನಿಂಗ್ ಇಡ್ತೀವಿ.
ಓಂ ಓಂ ಶ್ರೀ ಗುರು ಬಸವಲಿಂಗಾಯ. ಬೆಳ್ಳಿ ಕವಚ ಪ್ರಭಾವಳಿ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಹಿರಿಯರು, ಶಾಸಕರು, ದೆಹಲಿಯ ವಿಶೇಷ ಪ್ರತಿನಿಧಿಯಾದ ಶ್ರೀ ಪ್ರಕಾಶ್ ಹುಕ್ಕೇರಿ. ಇಪ್ಪತ್ತು ವರ್ಷಗಳ ಹಿಂದೆ ಈ ಉದ್ಭವ ಮಾರುತೇಶ್ವರ ಅಂತ ಕರೀತಾರೆ ತೋರಣಿ. ಈ ಮಾರುತಿಯನ್ನು ಯಾರು ಕೆತ್ತಿ ಮೂರ್ತಿ ಮಾಡಿ ಕುಡಿಸಲಿಲ್ಲ, ಅದು ಉದ್ಭವ ಮಾರುತೇಶ್ವರ. ಇಪ್ಪತ್ತು ವರ್ಷದ ನಂತರದೊಳಗ ಇವತ್ತು ಬಹಳಷ್ಟು ಬೇಡತಕ್ಕಂತಹ ನಮ್ಮ ಚಿಕ್ಕೋಡಿ ಭಾಗದ ಯಾವುದಾದ್ರೂ ದೇವಸ್ಥಾನ ಇದ್ರೆ ಅದು ತೋರಣೆಯ ಮಾರುತಿ ದೇವಸ್ಥಾನ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆ.
ಈ ದೇವಸ್ಥಾನದ ಅಭಿವೃದ್ಧಿಗೋಸ್ಕರವಾಗಿ ಇವತ್ತು ಸಮುದಾಯ ಭವನ ಇರ್ಬೋದು, ಜೊತೆಗೆ ಇಲ್ಲಿ ಬರ್ಲಿಕ್ಕೆ ರಸ್ತೆ ಅನುಕೂಲತೆ ಇರ್ಬೋದು, ಏನ್ ಬೇಕೆಲ್ಲ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥವ್ರು ಹಿರಿಯರಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಅವರು ಅಂತಕ್ಕಂಥ ಮಾತನ್ನು ಕೂಡ ನಾವು ಮರಿಬಾರ್ದು.
ರೈತರು ತಂಟೆಯಿಂದ ಅಲ್ಲಿ ರಸ್ತಾ ನಿಂತೈತಿ. ನಾ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ನೀವು ರೈತರು ಆ ರಸ್ತೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ತಮ್ಮ ಏನಾದ್ರು ವಿಚಾರ ಇದ್ರ ಯಾಕಾಗ ನಾವು ಕೆಲಸ ನಿಲ್ಸಿದೇವಿ ಅಥವಾ ಎದ್ರ ಸಲುವಾಗಿ ನಿಂತೈತಿ ಅನ್ನೋದು ಬಂದು ನಮ್ಗ ಅಥವಾ ಗಣೇಶ್ ಹುಕ್ಕೇರಿ ಅವ್ರನ್ನ ಭೇಟಿ ಆದ್ರ ಆ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತೀವಿ ನಾವು. ಆದ್ರೆ ಎರಡು ಕೋಟಿ ರೂಪಾಯಿ ಮಂಜೂರಾಗಿದ್ದ ಕೆಲಸ ಅಲ್ಲೇ ನಿಂತೈತಿ. ಇಲ್ಲಿ ಚಿಕ್ಕೋಡಿ ಶ್ರೀಗಳು ಬಂದ್ರು, ನನಗನ್ಸೈತಿ ಚಿಂಚಣಿ ಮಾರ್ಗವಾಗಿ ಅವ್ರು ಬಂದ್ರು, ಕೇಳಿದ್ರ ಅರ್ಧ ಆಗೈತಿ, ಅರ್ಧ ಯಾಕೆ ನಿಂತೈತಿ ಅಂತ. ಆಗ ಆ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ, ತೋರಣ ಹಳ್ಳಿ ಗ್ರಾಮಸ್ಥರು ಎಲ್ಲರೂ ಮುಂದೆ ಬಂದ ಆ ರಸ್ತೆಯನ್ನ ಕ್ಲಿಯರ್ ಮಾಡಿಕೊಡ್ಬೇಕು. ರೈತರ ಏನ್ ಸಮಸ್ಯೆ ಇದ್ರ ನಮಗ್ ಬಂದು ಭೇಟಿ ಆಗ್ಬೇಕು. ಅದಕ್ಕ ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ನಾವು.